ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆಧ್ಯಾತ್ಮದಲ್ಲಿ ಅಚ್ಚಳಿಯದೆ ಉಳಿದ ಇಡೀ ವಿಶ್ವ ಕಂಡ ಮಹಾನ್ ಜಗದ್ಗುರುಗಳು ಇಂದಿಗೂ ಪ್ರತಿಯೊಂದು ವಿಷಯಗಳಲ್ಲೂ ನಮ್ಮ ಅಂತರಾಳವನ್ನ ಕನಲಿ ಬಿಡ್ತಾರೆ. ನಮ್ಮ ಭಾರತವೇ ಇಡೀ ಭೂಮಂಡಲದ ಜ್ಞಾನ ಭಂಡಾರವಾಗಿ ನಿಂತಿದೆ. ಮಹಾನ್ ಪುರುಷರು ಶತಮಾನಗಳಲ್ಲಿ ಜನ್ಮ ತಾಳ್ತಾರೆ, ಆದರೆ ಜಗದ್ಗುರುಗಳು ಸಹಸ್ರಾರು ವರ್ಷಕ್ಕೊಮ್ಮೆ ಭೂಲೋಕಕ್ಕೆ ಅವತರಿಸಿ ಬರ್ತಾರೆ ಅನ್ನೋದಕ್ಕೆ ಇದಕ್ಕಿಂತಲೂ ಸಾಕ್ಷಿ ಬೇಕಾ? ನಮ್ಮ ಸನಾತನ ಧರ್ಮ ಏನಿಲ್ಲ ಹೇಳಿ, ಎಲ್ಲವನ್ನ ಮುದ್ರಿಸಿ ಸಾಕ್ಷಿಯೊಂದಿಗೆ ಕೊಡುಗೆಯಾಗಿ ನೀಡಿದೆ ನಮ್ಮ ಹೆಮ್ಮೆಯ ಧರ್ಮ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಜಗತ್ತು ಕಂಡ ಶ್ರೇಷ್ಠ ಜಗದ್ಗುರುಗಳ ಬಗ್ಗೆ ಒಂದಷ್ಟು ಕುತೂಹಲಕರ ಸಂಗತಿಗಳನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಜಗದ್ಗುರು ಅಂದ್ರೆ ಇಡೀ ಜಗತ್ತಿಗೆ ಗುರು ಅಂತ. ಇದು ಸನಾತನ ಧರ್ಮದಲ್ಲಿ ಬಳಸಲ್ಪಡುವ ಒಂದು ಬಿರುದು. ಇದನ್ನ ಹಿಂದೂ ಧರ್ಮದಲ್ಲಿ ಆರು ಸಾಂಪ್ರದಾಯಿಕ ತತ್ವ ಸಿದ್ಧಾಂತಗಳ ಪೈಕಿ ಒಂದಾದ ವೇದಾಂತ ಪರಂಪರೆಗೆ ಸೇರಿದ ಪ್ರಸ್ಥಾನತ್ರಯಗಳ ಅಂದ್ರೆ ಬ್ರಹ್ಮಸೂತ್ರ, ವೇದಾಂತದ ಮೂಲ ಗ್ರಂಥ, ಭಗವದ್ಗೀತೆ, ಮಹಾಭಾರತದ ಭಾಗ ಮತ್ತು ಪ್ರಧಾನ ಉಪನಿಷತ್ತುಗಳು ಸೇರಿ ಸಂಸ್ಕೃತ ಭಾಷ್ಯಗಳನ್ನು ಬರೆದಿರುವ ಆಚಾರ್ಯರಿಗೆ ನೀಡಲಾಗಿದೆ. ಐತಿಹಾಸಿಕವಾಗಿ ಜಗದ್ಗುರುಗಳು ಒಂದು ಪರಂಪರೆಯನ್ನ ಸ್ಥಾಪಿಸಿದ್ದಾರೆ. ಧರ್ಮವನ್ನ ರಕ್ಷಿಸಲು ಅಥವಾ ಪ್ರಚಾರಪಡಿಸಲು ಸಂಸ್ಥೆಯನ್ನ ಸ್ಥಾಪಿಸಿರುವಂಥವರು. ಅದರಲ್ಲಿ ಮೊದಲಿಗೆ ಶ್ರೀ ಶಂಕರಾಚಾರ್ಯರ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಆಧ್ಯಾತ್ಮಿಕ ಸ್ವಾತಂತ್ರ್ಯಕ್ಕೆ ಪ್ರಪಂಚದ ಮಹಾ ಆಚಾರ್ಯರ ಮತ್ತು ಪ್ರವಾದಿಗಳ ಉದಾಹರಣೆಗಳಿವೆ. ಶ್ರೀ ಶಂಕರಾಚಾರ್ಯರು ಇಂಥವರಲ್ಲಿ ಒಬ್ಬರು. ಅತ್ಯುನ್ನತ ಆಧ್ಯಾತ್ಮಿಕ ಅನುಭವವನ್ನು ಪಡೆದ ಮೇಲೆ ಧರ್ಮದ ಪುನರುತ್ಥಾನಕ್ಕಾಗಿ, ಜನರಿಗೆ ಧರ್ಮ ಮಾರ್ಗವನ್ನು ತೋರಿಸುವುದಕ್ಕಾಗಿ ಅವರು ಬದುಕಿದರು. ಅನೇಕ ಆಧ್ಯಾತ್ಮಿಕ ಪಿಪಾಸುಗಳು ಅವರ ಅನುಯಾಯಿಗಳಾದರು. ಅವರ ಸಹಾಯದಿಂದ ಭಾರತದಲ್ಲಿ ನಾಲ್ಕು ಮಠಗಳನ್ನು ಸ್ಥಾಪಿಸಿ ತಮ್ಮ ಸಂದೇಶವನ್ನ ಹರಡುತ್ತಾ ದೇಶವನ್ನೆಲ್ಲ ಸುತ್ತಾಡಿದರು. ಪ್ರಸ್ಥಾನತ್ರಯ ಭಾಷ್ಯಗಳನ್ನಲ್ಲದೆ ಅನೇಕ ಗ್ರಂಥಗಳನ್ನು ಮತ್ತು ಸ್ತೋತ್ರಗಳನ್ನು ಬರೆದರು. ಇಷ್ಟೆಲ್ಲ ನಿರಂತರ ಕೆಲಸಗಳ ನಡುವೆಯೂ ಅವರು ತಮ್ಮ ತಾಯಿಯನ್ನ ಮರೆಯಲಿಲ್ಲ. ಅವರದು ಮೃದು ಹೃದಯ. ಒಂದು ದಿನ ಅವರಿಗೆ ದಿವ್ಯ ದೃಷ್ಟಿಯಿಂದ ತಾಯಿ ಮರಣಶಯ್ಯೆಯ ಮೇಲಿರುವಳೆಂದು ತಿಳಿದ ಕೂಡಲೇ ಅವರು ಅವಳೆಡೆಗೆ ಧಾವಿಸ್ತಾರೆ. ಆಕೆಗೆ ವಿಷ್ಣುವಿನ ದರ್ಶನವಾಗುವಂತೆ ಮಾಡ್ತಾರೆ. ಸಿದ್ಧಪುರುಷರು ಏಕಮುಖಿಗಳಲ್ಲ, ಸಂಕುಚಿತ ಮನಸ್ಸಿನವರು ಅಲ್ಲ. ಅವರ ವಿಶಾಲ ದೃಷ್ಟಿ ಎಲ್ಲರನ್ನೂ ಆಲಂಗಿಸುತ್ತೆ. ಬದುಕಿದ್ದು ಕೇವಲ ಮೂವತ್ತೆರಡು ವರ್ಷಗಳಷ್ಟೇ. ಅವತರಿಸಿ ಬಂದ ಅಲ್ಪ ಕಾಲದಲ್ಲಿ ಕೊಡುಗೆ ನೀಡಿದ್ದು ಕಲಿಯುಗ ಮುಗಿಯುವವರೆಗೂ ನೆನಪಿರುವಂಥದ್ದು. ಮುಂದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹಿಂದೂಗಳ ಪ್ರಕಾರ ಅವತಾರ ಶ್ರೇಷ್ಠ.
ಚಿಕ್ಕಂದಿನಿಂದಲೂ ಅಸೀಮ ಪ್ರೀತಿಯನ್ನ ವ್ಯಕ್ತಪಡಿಸಿದ. ಬಾಲಕನಾಗಿರುವಾಗ ಸಾಮಾನ್ಯ ಗೋಪಾಲಕರಂತೆ ಬಾಳದ. ಬೃಂದಾವನದ ಹುಡುಗ ಹುಡುಗಿಯರಿಗೆಲ್ಲ ಶ್ರೀಕೃಷ್ಣ ಅಂದರೆ ಪ್ರೀತಿಯ ಆರಾಧ್ಯ ದೈವ. ಅವರು ಶ್ರೀಕೃಷ್ಣನನ್ನ ಎಷ್ಟೊಂದು ಪ್ರೀತಿಸುತ್ತಿದ್ದಾರೆಂದರೆ ಒಂದು ಕ್ಷಣವೂ ಬಿಟ್ಟಿರಲಾಗ್ತಿರಲಿಲ್ಲ. ಆದರೂ ಕರ್ತವ್ಯಬದ್ಧನಾಗಿ ಅವರನ್ನು ಅಗಲಬೇಕಾಯಿತು. ಮಥುರೆಗೆ ಬಂದು ರಾಕ್ಷಸ ಕಂಸನನ್ನ ಕೊಂದು ಸೆರೆಯಲ್ಲಿದ್ದ ಅವರ ತಂದೆ ಉಗ್ರಸೇನನನ್ನ ಬಿಡಿಸಿ ಅವನನ್ನ ರಾಜನನ್ನಾಗಿ ಮಾಡ್ತಾನೆ. ಆನಂತರ ದ್ವಾರಕೆಗೆ ಹೋಗಿ ಅಲ್ಲಿ ಒಂದು ಹೊಸ ರಾಜ್ಯವನ್ನ ಸ್ಥಾಪಿಸಿದರೂ ಅದರ ರಾಜನಾಗಲಿಲ್ಲ. ಉಗ್ರಸೇನನೇ ದ್ವಾರಕೆಯ ರಾಜನಾದ. ಎಲ್ಲೆಲ್ಲಿ ಅಧರ್ಮ ಉಂಟಾದರೂ ಅವನು ಅಲ್ಲೆಲ್ಲ ಹಸ್ತಕ್ಷೇಪ ಮಾಡ್ದ. ಪಾಂಡವರಿಗೆ ಅವರ ರಾಜ್ಯವನ್ನು ಕೊಡಿಸಿಕೊಟ್ಟ. ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ತಾನು ಯುದ್ಧ ಮಾಡದೆ ಅರ್ಜುನನ ಸಾರಥಿಯಾಗಿ ಪಾಂಡವರಿಗೆ ಸಹಾಯಕನಾದ. ಗೀತೆಯಲ್ಲಿ ತಾನು ಬೋಧಿಸಿದ ನಿಷ್ಕಾಮ ಕರ್ಮಗಳನ್ನ ಸ್ವತಃ ಅನುಸರಿಸಿದ. ತಾನು ಗೃಹಸ್ಥನಾದರೂ ಪ್ರಪಂಚದ ವಿಷಯದಲ್ಲಿ ಸಂಪೂರ್ಣ ಅನಾಸಕ್ತನಾಗಿದ್ದ. ಆದರೆ ಎಲ್ಲಾ ಬಗೆಯ ಜನರ ಮೇಲೂ ಅವನ ಪ್ರೀತಿ ಅಸೀಮವಾದದ್ದು. ಬೃಂದಾವನದ ಅತಿ ಸಾಮಾನ್ಯ ಬಾಲಕ ಬಾಲಕಿಯರಿಂದ ಹಿಡಿದು ರಾಜ ರಾಣಿಯವರೆಗೆ ಎಲ್ಲರ ಮೇಲೂ ಅವನಿಗೆ ದಯೆ, ಆಧ್ಯಾತ್ಮಿಕ ಶಕ್ತಿ ಮತ್ತು ಪ್ರೀತಿಯ ಒಂದು ಮೂರ್ತ ರೂಪವಾಗಿದ್ದ ಶ್ರೀಕೃಷ್ಣ ಪರಮಾತ್ಮ. ಇನ್ನು ಗೌತಮ ಬುದ್ಧನ ಜೀವನ ಮಾನವ ಇತಿಹಾಸದ ಕರಾಳ ಸಂಧಿಯಲ್ಲಿ ಜ್ವಾಜಲ್ಯಮಾನವಾಗಿ ಬೆಳಗುವ ಶ್ರೇಷ್ಠ ಉಜ್ವಲ ದೀಪ. ಯುವರಾಜನಾಗಿ ಹುಟ್ಟಿ ಜೀವನದ ಎಲ್ಲಾ ಸುಖ ಸಂಪತ್ತುಗಳಿದ್ದರೂ ಜನರ ದುಃಖ ಸಂಕಟಗಳಿಗೆ ಅತಿಯಾಗಿ ನೊಂದು ಸರ್ವವನ್ನ ತ್ಯಜಿಸಿ ಅಮೋಘ ಸಾಧನೆಗಳ ಮೂಲಕ ಪರಮಸಿದ್ಧಿಯನ್ನ ಪಡೆದು ಮಹತ್ ಶಾಂತಿಯನ್ನ ಅನುಭವಿಸಿದ. ಜನರ ಮೇಲಿನ ಅನುಕಂಪೆಯಿಂದ ಆ ಮಹೋನ್ನತ ಸ್ಥಿತಿಯಿಂದ ಕೆಳಗಿಳಿದು ಬಂದು ಬಹುಜನ ಹಿತಕ್ಕಾಗಿ ಕೆಲಸ ಮಾಡ್ದ. ಬುದ್ಧ ನೇರವಾಗಿ ದೇವರ ವಿಷಯ ಹೇಳಲಿಲ್ಲ. ಅವನಿಗೆ ಸತ್ಯವೇ ದೇವರು, ಮನಸ್ಸಿನ ಪಾವಿತ್ರ್ಯ ಹಾಗೂ ಏಕಾಗ್ರತೆಗಳಿಂದ ಅದನ್ನು ಪಡೆಯಬಹುದು ಎಂದ. ಅವನು ತನ್ನ ಶಿಷ್ಯರಿಗೆ ಹೇಳ್ತಾನೆ, ಹುಟ್ಟು ಸಾವುಗಳ ಬಂಧನಗಳೆರಡರಿಂದಲೂ ನಾನು ಮುಕ್ತನಾಗಿದ್ದೀನಿ, ನೀವು ಕೂಡ ಈ ಬಂಧನಗಳಿಂದ ಮುಕ್ತರಾಗಿದ್ದೀರಿ. ಸಹೋದರರೇ, ಹೋಗಿ ಬಹುಜನರ ಹಿತಕ್ಕಾಗಿ, ಬಹುಜನರ ಆನಂದಕ್ಕಾಗಿ ಪ್ರಪಂಚದ ಮೇಲಿನ ಅನುಕಂಪೆಯಿಂದ ನೀವು ಪ್ರಯಾಣ ಮಾಡಿ ಎಂದ. ಹಾಗೆ ಯೇಸು ಕ್ರಿಸ್ತನು ಜೋಸೆಫ್ ಎಂಬ ಬಡ ಬಡಗಿಯ ಮಗನಾಗಿ ಜನಿಸಿದ. ಅವರ ಬಾಲ್ಯ ಜೀವನದ ಬಗ್ಗೆ ಹೇಳ್ತಾ ಹೋದರೆ ಅದ್ಭುತಗಳು ಸಾಕಷ್ಟಿವೆ. ತನ್ನ ಮೂವತ್ತನೇ ವಯಸ್ಸಿನಲ್ಲಿ ಅಶರೀರವಾಣಿಯ ಅಣತಿಯಂತೆ ಪ್ಯಾಲೆಸ್ತೇನಿನಲ್ಲಿ ಉದ್ಧಾರದ ಹೊಸ ಮಾರ್ಗವನ್ನ ಬೋಧಿಸುತ್ತಾ ಹೊರಟ. ಅವನು ಪೂರ್ಣ ಪಾವಿತ್ರ್ಯ ಮತ್ತು ಭಗವತ್ ಪ್ರೀತಿಯ ಬಗ್ಗೆ ಮಾತನಾಡ್ದ. ಆದರೆ ಅವನ ವಿಶೇಷ ಸಂದೇಶ ಮಾನವ ಪ್ರೀತಿ, ನಿನ್ನನ್ನ ನೀನು ಪ್ರೀತಿಸುವಂತೆಯೇ ಇತರರನ್ನು ಪ್ರೀತಿಸು ಎಂಬುದು. ಬಡವರಿಗಾಗಿ ಮತ್ತು ದುಃಖಿಗಳಿಗಾಗಿ ಅವನ ಹೃದಯ ಅನುಕಂಪದಿಂದ ತುಂಬಿ ಹೋಗಿತ್ತು. ಅವರು ಜನರನ್ನ ಕರೀತಾರೆ, ದುಡಿದು ದಣಿದು ಕಷ್ಟದ ಹೊರೆಯಿಂದ ಬಳಲಿದವರೆಲ್ಲ ನನ್ನೆಡೆಗೆ ಬನ್ನಿ, ನಾನು ವಿಶ್ರಾಂತಿ ನೀಡ್ತೇನೆ. ತನ್ನ ಬಂಧು ಬಾಂಧವರ ವ್ಯಾಮೋಹವಿಲ್ಲದೆ ನಿಜವಾದ ಸನ್ಯಾಸಿಯಾಗಿದ್ದ.
ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡ್ದ. ಒಂದು ದಿನ ಅವನು ಜನಗಳ ಮಧ್ಯೆ ಕುಳಿತಿದ್ದ. ಯಾರೋ ಒಬ್ಬರು ಬಂದು ಅವರ ತಾಯಿ ಮತ್ತು ಸಹೋದರರು ಅವರಿಗಾಗಿ ಕಾಯ್ತಿದ್ದಾರೆ ಅಂತ ತಿಳಿಸ್ದ. ಆದರೆ ಜೀಸಸ್ ಭಕ್ತರನ್ನ ನಿರ್ದೇಶಿಸಿ ಹೇಳ್ತಾರೆ, ಇವರೇ ನನ್ನ ತಾಯಿ, ಇವರೇ ನನ್ನ ತಂದೆ, ಸಹೋದರರು. ಯಾರು ಭಗವದಿಚ್ಛೆಯಂತೆ ನಡೆಯುವರೋ ಅವರೇ ನನ್ನ ಸಹೋದರರು, ಸಹೋದರಿಯರು ಮತ್ತು ತಾಯಿ ತಂದೆ ಎಲ್ಲರೂ. ಕ್ರಿಸ್ತನ ಮುಖ್ಯ ಸಂದೇಶ ಭಗವತ್ ಸಾಕ್ಷಾತ್ಕಾರ, ತನ್ನೊಳಗೆ ಭಗವತ್ ರಾಜ್ಯವನ್ನ ಕಾಣುವುದು. ಹೃದಯ ಪರಿಶುದ್ಧಿಯುಳ್ಳವರೇ ಧನ್ಯರು, ಯಾಕಂದ್ರೆ ಅವರು ಭಗವಂತನನ್ನ ಕಾಣ್ತಾರೆ. ಯೇಸುವಿನ ಈ ಮಾತು ಪ್ರಾಪಂಚಿಕತೆಯಲ್ಲಿ, ಇಂದ್ರಿಯ ಲೋಲುಪತೆಯಲ್ಲಿ ಮುಳುಗಿದ ಜನರನ್ನ ಎಚ್ಚರಿಸುವಂತಿದೆ. ಮತ್ತೊಬ್ಬ ಶ್ರೇಷ್ಠ ಜಗದ್ಗುರು ಶ್ರೀರಾಮಕೃಷ್ಣರು ಬಂಗಾಳದ ಗ್ರಾಮವೊಂದರಲ್ಲಿ ಬಡ ಬ್ರಾಹ್ಮಣರ ಕುಟುಂಬದಲ್ಲಿ ಜನಿಸ್ತಾರೆ. ಚಿಕ್ಕವರಿರುವಾಗಲೇ ಅವರಿಗೆ ದಿವ್ಯ ದರ್ಶನಗಳಾಗ್ತಿದ್ವು. ಮುಂದೆ ದಕ್ಷಿಣೇಶ್ವರ ಕಾಳಿ ಮಂದಿರದಲ್ಲಿ ಪೂಜಾರಿ ಆಗ್ತಾರೆ. ಇಲ್ಲಿಂದ ಮುಂದೆ ಅವರು ಹನ್ನೆರಡು ವರ್ಷ ಆಧ್ಯಾತ್ಮಿಕ ಅನುಭವದ ನಿರಂತರ ಅನ್ವೇಷಣೆಯಲ್ಲಿ ಕಳೆದರು. ತೀವ್ರ ವ್ಯಾಕುಲತೆಯಿಂದ ಕಾಳಿಯ ದರ್ಶನವನ್ನು ಪಡೆದರು. ಅನಂತರ ಹಿಂದೂ ಧರ್ಮದ ವಿವಿಧ ಸಾಧನೆಗಳನ್ನು ಮಾಡಿ ಸಿದ್ಧಿಯನ್ನು ಪಡೆದರು. ಕೊನೆಯಲ್ಲಿ ದ್ವೈತ ಸಾಧನೆ ಮಾಡಿ ಅದ್ವೈತಾನುಭವವನ್ನು ಪಡೆದರು. ಇಷ್ಟೇ ಸಾಲದೆಂಬಂತೆ ಇಸ್ಲಾಂ, ಕ್ರೈಸ್ತ ಧರ್ಮದ ಸಾಧನೆಗಳನ್ನು ಮಾಡಿ ಅವುಗಳಲ್ಲಿಯೂ ಸಿದ್ಧಿಯನ್ನು ಪಡಿತಾರೆ. ತಮ್ಮ ಪ್ರತ್ಯಕ್ಷಾನುಭವವನ್ನು ಆಧರಿಸಿ ಎಲ್ಲಾ ಧರ್ಮಗಳು ಒಂದೇ ಗುರಿಯನ್ನು ತಲುಪುತ್ತವೆ ಅಂತ ನಿರ್ಣಯಕ್ಕೆ ಬಂದರು. ಅವರು ತಮ್ಮ ಉಳಿದ ಜೀವನವನ್ನ ಅಖಂಡ ಭಗವದ್ಭಾವದಲ್ಲಿ ಕಳೆದರು. ಎಲ್ಲರಲ್ಲೂ ಪರಮಾತ್ಮನನ್ನ ಕಂಡರು. ಯಾವ ಪ್ರಾಪಂಚಿಕ ಸೋಂಕು ಇಲ್ಲದೆ ತ್ಯಾಗ ಮತ್ತು ಜ್ಞಾನದ ಅತ್ಯುಜ್ವಲ ದೃಷ್ಟಾಂತವಾಗಿ ಭಗವಂತನ ಮಗುವಿನಂತೆ ಜೀವಿಸಿದರು. ಜಾತಿ, ಮತ, ಸ್ಥಾನಮಾನಗಳಾವುದನ್ನು ಎಣಿಸದೆ ಎಲ್ಲರನ್ನ ಸಮಾನವಾಗಿ ಪ್ರೀತಿಸಿದರು. ಸಾಂಪ್ರದಾಯಿಕ ಹಿಂದೂಗಳು, ಯುವಕ ಬುದ್ಧಿಜೀವಿಗಳು, ಬ್ರಹ್ಮ ಸಮಾಜದವರು, ಕ್ರಿಶ್ಚಿಯನ್ನರು, ಮುಸ್ಲಿಮರು ಹೀಗೆ ಅನೇಕರು ಅವರ ಸುತ್ತ ನೆರೆದರು. ರಾಮಕೃಷ್ಣರು ತಮ್ಮ ಆಧ್ಯಾತ್ಮಿಕ ಶಕ್ತಿಯಿಂದ ಅವರನ್ನೆಲ್ಲ ಮೇಲೆತ್ತಿದ್ರು. ಸನ್ಯಾಸಿ ಶಿಷ್ಯರ ಒಂದು ತಂಡವನ್ನ ತರಬೇತಿಗೊಳಿಸಿ ತಮ್ಮ ಸಂದೇಶವನ್ನ ಅವರು ಎಲ್ಲೆಲ್ಲೂ ಹರಡುವಂತೆ ಮಾಡಿದ್ರು. ಶ್ರೀ ರಾಮಕೃಷ್ಣರು ಪ್ರಜ್ಞಾತೀತ ಭಗವತ್ ಸಾಕ್ಷಾತ್ಕಾರದ ಪ್ರತ್ಯಕ್ಷಾನುಭವವನ್ನ ಪುನಃಸ್ಥಾಪಿಸಿದರು. ಜೀವನದಲ್ಲಿ ನೈತಿಕ ಶುದ್ಧಿಯನ್ನ ಒತ್ತಿ ಹೇಳಿದರು ಮತ್ತು ಧರ್ಮ ಸಮನ್ವಯವನ್ನ ಬೋಧಿಸಿದರು. ಈಗ ಅವರ ಪ್ರಭಾವ ಪ್ರಪಂಚದಾದ್ಯಂತ ಜೀವನದ ಅನೇಕ ಕ್ಷೇತ್ರಗಳಲ್ಲಿ ಹೆಚ್ಚು ಹೆಚ್ಚು ಹರಡ್ತಿದೆ. ಶ್ರೀರಾಮಕೃಷ್ಣರ ದಿವ್ಯ ಪತ್ನಿ ಶ್ರೀ ಶಾರದಾ ದೇವಿಯವರು ಕೂಡ ಒಬ್ಬ ವಿಶ್ವಗುರು. ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ಅವರದು ವಿಶಿಷ್ಟವಾದ ವ್ಯಕ್ತಿತ್ವ. ಭಾರತದಲ್ಲಿ ಸೀತಾ ಸಾವಿತ್ರಿಯರ ಆದರ್ಶ ಹೆಚ್ಚು ಜನಜನಿತವಾಗಿದೆ. ಆದರೆ ಮೈತ್ರೇಯಿ, ಗಾರ್ಗಿ ಮುಂತಾದ ಬ್ರಹ್ಮವಾದಿನಿಯರ ಆದರ್ಶಕ್ಕೆ ಹೆಚ್ಚು ಪ್ರಚಾರ ನೀಡಬೇಕಾಗಿದೆ. ಶ್ರೀ ಶಾರದಾದೇವಿಯವರು ತಮ್ಮ ಪ್ರಾರಂಭದ ಜೀವನದಲ್ಲಿ ಮಗಳಂತೆ, ಸಹೋದರಿಯಂತೆ, ಗೃಹಿಣಿಯಂತೆ, ಸಾಧಕಳಂತೆ ಮತ್ತು ಸನ್ಯಾಸಿಯಂತೆ ಬಾಳಿದರು. ಶ್ರೀ ರಾಮಕೃಷ್ಣರೊಡನೆ ಅವರು ಬಾಳಿದ ರೀತಿ ಉಪನಿಷತ್ತಿನ ಈ ಕೆಳಗಿನ ಆದರ್ಶವನ್ನ ನೆನಪಿಗೆ ತರುತ್ತೆ.
ಪತಿ ಪತಿಗಾಗಿ ಪ್ರೀತಿಸಲ್ಪಡುವುದಿಲ್ಲ, ಆದರೆ ಆತ್ಮಕ್ಕಾಗಿ. ಪತ್ನಿ ಪತ್ನಿಗಾಗಿ ಪ್ರೀತಿಸಲ್ಪಡೋದಿಲ್ಲ, ಆತ್ಮಕ್ಕಾಗಿ ಪ್ರೀತಿಸಲ್ಪಡ್ತಾಳೆ. ಪರಮ ಸಿದ್ಧಿಯನ್ನ ಪಡೆದ ನಂತರ ಅವರು ಜಗನ್ಮಾತೆಯ ಪ್ರತಿರೂಪದಂತೆ ತಮ್ಮ ಸುತ್ತ ನೆರೆದ ನೂರಾರು ಜನರಿಗೆ ತಾಯಿಯಾಗಿ, ಗುರುವಾಗಿ ಶಾಂತಿ ಸಮಾಧಾನವನ್ನ ನೀಡುತ್ತಾರೆ. ಹೀಗೆ ಜಗದ್ಗುರುಗಳು ಅಂದರೆ ಸಂಪೂರ್ಣರು, ಪರಿಪೂರ್ಣರು. ಅವರಲ್ಲಿ ಕಿಂಚಿತ್ತೂ ತಪ್ಪು ಕಾಣಿಸೋದೇ ಇಲ್ಲ. ಆದರೆ ಅವರ ಶಕ್ತಿ ಅರಿತ ನಂತರ ಆ ದಿವ್ಯ ಚರಣಗಳನ್ನ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಮನುಕುಲದ ಉದ್ಧಾರಕ್ಕೆ ಅವತಾರವೆತ್ತಿದ ಶ್ರೇಷ್ಠರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ ಅವರ ದಯೆ, ಕರುಣೆ, ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.